ಇದೇ ಕಿಚ್ಚ ಸುದೀಪಣ್ಣ ಅವ್ರ ಗಾಡಿ ಅವ್ರ ಡ್ರೈವರ್ ಕೇಳಿದೆ ಹಣ ಬಾಸ್ ಬರ್ತಾರ ಅಂತ ಇಲ್ಲ ಅವ್ರ ಮಗಳು ಬರೋದು ಅಂದ್ರು ಹಂಗು ಎರಡು ಅವರ್ ಏರ್ಪೋರ್ಟ್ ಅಲ್ಲಿ ವೈಟ್ ಮಾಡ್ದೆ ಅಲ್ಲಿ ಒಳಗಡೆ ಹೋಗಿ ಮಾತಾಡಿಸ್ತಾರ ಡ್ರೈವರ್ ನ ಸರಿ ಬರಲ್ಲ ಬಂದ್ಬಿಡುತ್ತೆ ಅಂದ್ರು ಮಾತೇವ್ರು ಹೋಗ್ಲಿಕ್ಕೆ ಬಿಟ್ಟು ಬಾಸ್ ಬಂದ್ರು ಒಂದ್ ಸೆಲ್ಫಿ ಕೇಳದೆ ಕೊಡ್ಲಿಲ್ಲ ಮತ್ತೆ ಕಾರ್ ಒಗ್ಗಡೆ ಕುತ್ಕೊಂಡು ಅವಾಗ್ಲೂ ಕೇಳದೆ ಅವರ ಬಾಡಿ ಗಾರ್ಡ್ ಕಳ್ಸಿ ಕೆಳಗಡೆ ಕ್ಯಾಮ್ರಾ ಇಡ್ಸಿದ್ರು ಇಷ್ಟ ಇದೇ ತರ ಸೆಲೆಬ್ರಿಟೀಸ್ಗಳು ಪ್ರತಿಯೊಬ್ಬ ಫ್ಯಾನ್ಸ್ಗೂ ಟ್ರೀಟ್ ಮಾಡೋದು ಯಾವ್ದೇ ಸೆಲೆಬ್ರಿಟಿ ಆದ್ರೂ ಅಷ್ಟೇನೇ ದಯವಿಟ್ಟು ಟ್ಯಾಟುಗಳು ಹಾಕ್ಸ್ಕೊಬೇಡಿ ಯಾರ್ದೆ ಸೆಲೆಬ್ರಿಟಿ ಆಗಿದ್ರು ಫ್ಯಾನ್ಸ್ಗಳು ಅದ್ಬಿಟ್ಟು ನಾವು ಒನ್ ಅವರ್ ಟಿಕೆಟ್ ವೆಯ್ಟ್ ಮಾಡ್ಕೊಂಡು ಒಂದ್ ಮೂರ್ ನಾಲ್ಕ ಅವರ್ ಫಿಲಮ್ ನೋಡಿರ್ತೀವಿ ಎಲ್ಲಾರ್ಗು ಅಷ್ಟೇ ಒಂದ್ ಐದ್ ಸೆಕೆಂಡ್ ನಿಂತ್ಕೊಂಡ್ ಒಂದ್ ಫೋಟೋ ಕೊಡಕ್ ಆಗಲ್ಲ ಅಂದ್ರೆ ಏನು ಯಾವ ಅಭಿಮಾನ ಇದ್ರೆ ಏನು ದಯವಿಟ್ಟು ಕೆಲ್ಸ ಮಾಡ್ಬೇಕು ನಮ್ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಇಷ್ಟೇ ಮೈಂಡ್ ಸೆಟ್ ಅಲ್ಲಿ ಕೊಡು ಬೇಜಾರಾದ್ರೆ ಟೈಮ್ ಪಾಸಕ್ ಹೋಗಿ ಫಿಲಮ್ ನೋಡಿ ಅದ್ಬಿಟ್ಟು ಏನೇನೋ ಟ್ಯಾಟಗಳು ಹಾಕ್ಸ್ಕೊಂಡೆಲ್ಲ ಹಾಳು ಮಾಡ್ಕೊಬೇಡಿ